Avatar 3 Fire and Ash ನ ಚಿತ್ರದಲ್ಲಿ ಒಂದು ಹೊಸ ಕ್ಲಾನ್ ನ ಪರಿಚಯ ಮಾಡಿದ್ದಾರೆ. ಆಲ್ರೆಡಿ ಅವತಾರ್ 1 ನಲ್ಲಿ ಗಾಳಿಯಲ್ಲಿ ಹಾರುವಂತಹ ಒಮಂಟಿಕಾಯ, ಅವತಾರ್ 2 ನಲ್ಲಿ ನೀರಿನಲ್ಲಿ ಇರುವಂತಹ ಮೆಟ್ಕೈನ, ಇವಾಗ ಮೂರನೇ ಚಿತ್ರದಲ್ಲಿ ಜ್ವಾಲಾಮುಖಿಯ ಪಕ್ಕದಲ್ಲಿ ಬೆಂಕಿಯ ಜೊತೆಗೆ ಬದುಕುತ್ತಿರುವ ಮಾಂಕ್ವಾನ್ ಅಂತ ಹೊಸ ಕ್ಲಾನ್ ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ಜನರು ಮೊದಲೇ ಒಮಂಟಿಕಾಯ ಜೊತೆ ಇದ್ದವ್ರೆ. ಇವರ ಜಾಗನು ಹಚ್ಚ ಹಸಿರಾಗೆ ಇತ್ತು. ಪಕ್ಕದಲ್ಲಿರುವ ಜ್ವಾಲಾಮುಖಿ ಇವರ ಜಾಗನ ಅಳಿಸಿ ಪೂರ್ತಿಯಾಗಿ ಬೂದಿ ಮಾಡ್ಬಿಡ್ತಂತೆ. ಇವರು ಬದುಕುತ್ತಿರುವ ಜಾಗನ ನೋಡಿದ್ರೇನೆ ಗೊತ್ತಾಗುತ್ತೆ, ಒಂದು ದೊಡ್ಡ ಮರ ಅರ್ಧಂಬರ್ಧ ಸುಟ್ಟು ಮಿಕ್ಕಿರೋ ಜಾಗದಲ್ಲಿ ಇವರು ಬದುಕ್ತಾ ಇರ್ತಾರೆ. ನಮ್ಮ ಜಾಗವನ್ನು ನಾಶಪಡಿಸಿದ್ದ ಈ ಜ್ವಾಲಾಮುಖಿಗೆ ನಾವು ಸಮರ್ಪಿತರಾಗಿದ್ದೇವೆ. ಇಲ್ಲಿ ಇಷ್ಟು ಜೀವಗಳು ಹೋಗುವ ಸಮಯದಲ್ಲಿ ನಮ್ಮ ಪ್ರಕೃತಿ ದೇವರು ನಮ್ಮನ್ನು ಕಾಪಾಡ್ಲಿಲ್ಲ. ನಾವು ಆ ಪ್ರಕೃತಿಗೆ ಆಪೋಸಿಟ್ ಆಗಿರ್ತೀವಿ. ಪ್ರಕೃತಿಯ ದೇವರಾದ ಏವಾನ ನಾವು ಹಿಂಬಾಲಿಸೋದಿಲ್ಲ ಅಂತ ಹೇಳಿ ಆ ಪ್ರಪಂಚದ ದೇವರಿಗೆ ಆಪೋಸಿಟ್ ಆಗಿರುವ ಜನರು ಇವರು. ಅಲ್ಲಿರುವ ಜನರಿಗೆಲ್ಲ ಲೀಡರ್ ಆಗಿ ವರಾಂಗ್ ಅಂತ ಒಂದು ಹೊಸ ಕ್ಯಾರೆಕ್ಟರ್ ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇವರೇ ಈ ಅವತಾರ್ 3 ನ ವಿಲ್ಲನ್ ಆಗಿ ಬರೋರು. ಸಾಮಾನ್ಯವಾಗಿ ಹ್ಯೂಮನ್ಸ್ ವರ್ಸಸ್ ನಾವಿಗಳಾಗಿ ನೋಡಿರ್ತೀವಿ, ಆದ್ರೆ ಈ ಮೂವಿನಲ್ಲಿ ನಾವಿ ಅವರ ಜನಾಂಗದಲ್ಲೇ ಹೊಡೆದಾಡ್ಕೊಳ್ಳೋ ತರ ತೋರಿಸ್ತಾರೆ. ಇದು ಸ್ವಲ್ಪ ವ್ಯತ್ಯಾಸವಾಗಿ ಇರುತ್ತೆ ಅಂತ ಅನ್ಕೋತೀನಿ. ಸ್ವಲ್ಪ ಜಾಗದಲ್ಲಿ ಇವರು ಬೆಂಕಿನ ಕೈಯಲ್ಲಿ ಮುಟ್ಟೋ ತರ ತೋರಿಸಿರ್ತಾರೆ. ಇವ್ರು ಹೆಂಗೆ ಫೈರ್ ಬೆಂಡರ್ ಆಗಿ ಚೇಂಜ್ ಆಗ್ತಾರೆ ಅಂತ ಮೂವಿ ನೋಡೇ ತಿಳ್ಕೊಳ್ಳೋಣ. ಈ ಫೈರ್ ಬೆಂಡಿಂಗ್ ಅದನ್ನೆಲ್ಲ ನೋಡಿದ್ರೆ ಲೈಟ್ ಆಗಿ Avatar the last air bender ಆ ಕಥೆನ ಟಚ್ ಮಾಡೋ ತರ ನನಗೆ ಫೀಲ್ ಆಗ್ತಾ ಇದೆ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.